Audio Jungle.
ಮುಂಬರುವ ಗಣೇಶ್ ಚತುರ್ಥಿ ಮತ್ತು ಈದ್ ಮಿಲಾದ್ ಹಬ್ಬದ ಪ್ರಯುಕ್ತ ಬೆಳಗಾವಿ ಜಿಲ್ಲೆಯ ಪೊಲೀಸ್ ವರಿಷ್ಠಾಧಿಕಾರಿ ಆದಂಥ ಶ್ರೀ ಭೀಮಾಶಂಕರ್ ಗುಳೇದವರ ನೇತೃತ್ವದಲ್ಲಿ ನಾನು, ಅಡಿಷನಲ್ SP RB ಬಸರ್ಗಿ ಒಗ್ಗಟ್ಟಾಗಿ ಕೆಲಸ ಮಾಡ್ತಾಯಿದ್ದೀವಿ. ಈ ಗೌರಿ ಗಣೇಶ್ ಹಬ್ಬ ಮತ್ತು ಈದ್ ಮಿಲಾದ್ ಹಬ್ಬ ಶಾಂತ ರೀತಿಯಿಂದ ಮತ್ತು ಸುರಕ್ಷತೆಯಿಂದ ಆಚರಿಸಲಿಕ್ಕೆ ನಮ್ಮ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಎಲ್ಲ ತಯಾರಿ ಮಾಡಿಕೊಂಡಿದ್ದಾರೆ. ಅದರ ನಿಮಿತ್ತವಾಗಿ ನಮ್ಮ ಉತ್ತರ ವಲಯದ IGP ರವರಾದಂಥ ಮಾನ್ಯ ಚೇತನ್ ಸಿಂಗ್ ರಾಠೋಡ್ ಸಾಹೇಬರ ಮಾರ್ಗದರ್ಶನದಲ್ಲಿ DG ಮತ್ತು IGP ರವರಾದಂಥ ಶ್ರೀ ಸಲೀಂ ಸಾಹೇಬರ ಮಾರ್ಗದರ್ಶನದಲ್ಲಿ ಬೆಳಗಾವಿ ಜಿಲ್ಲೆ ಮುಂಬರುವ ಗಣೇಶ್ ಚತುರ್ಥಿ ಮತ್ತು ಈದ್ ಮಿಲಾದ್ ಹಬ್ಬವನ್ನು ಅತಿ ವಿಜೃಂಭಣೆಯಿಂದ ಮತ್ತು ಶಾಂತ ರೀತಿಯಿಂದ ಆಚರಿಸಲಿಕ್ಕೆ ಎಲ್ಲ ತಯಾರಿ ಮಾಡಿಕೊಂಡಿದ್ದೇವೆ. ಜಿಲ್ಲೆಯಲ್ಲಿ 1200 ಪೊಲೀಸರನ್ನು ನಿಯೋಜಿಸಿಕೊಂಡಿದ್ದೇವೆ ಮತ್ತು 500 ಹೋಮ್ಗಾರ್ಡ್ಗಳನ್ನು ನಿಯೋಜಿಸಿಕೊಂಡಿದೆ. 6 KSRP ಬಟಾಲಿಯನ್ಗಳು ನಮ್ಮ ಜಿಲ್ಲೆಗೆ ಸ್ಯಾಂಕ್ಷನ್ ಆಗಿ ಈಗಾಗಲೇ ಬಂದು ವರದಿ ಮಾಡಿಕೊಂಡಿದ್ದಾವೆ ಮತ್ತು ಸ್ಯಾಂಕ್ಷನ್ ಆದಂಥ ಎಲ್ಲ ಹೋಮ್ಗಾರ್ಡ್ಗಳು ಬಂದು ವರದಿ ಮಾಡಿಕೊಂಡಿದ್ದಾರೆ. ಸಾರ್ವಜನಿಕರಲ್ಲಿ ಯಾವುದೇ ಆತಂಕ ಇರಲಾರ್ದೆ ಹಬ್ಬವನ್ನು ವಿಜೃಂಭಣೆಯಿಂದ, ಶಾಂತ ರೀತಿಯಿಂದ, ಯಾವುದೇ ಆಡಂಬರವಿಲ್ಲದೆ ನಿಸರ್ಗ ಪ್ರೇಮವಾಗಿ ಮಣ್ಣಿನ ಗಣಪತಿಯನ್ನು ಕೂಡಿ ಪ್ರತಿಷ್ಠಾಪನೆ ಮಾಡುವುದರ ಮುಖಾಂತರ ಹಬ್ಬವನ್ನು ಆಚರಿಸಲಿಕ್ಕೆ ನಾವೆಲ್ಲ ರೀತಿಯಿಂದ ಸಹಕಾರ ಮಾಡ್ತಾಯಿದ್ದೀವಿ ಮತ್ತು ಹಗಲಿರುಳು ನಾವು ಸದಾ ಕರ್ತವ್ಯದಲ್ಲಿ ನಿರ್ಭರವಾಗಿರ್ತೇವೆ. ಚಿಕ್ಕೋಡಿ ಪಟ್ಟಣದಲ್ಲಿ ಇವತ್ತಿನ ದಿವಸ ಒಂದು ಸಾರ್ವಜನಿಕರಲ್ಲಿ ಒಂದು ನೆಮ್ಮದಿ ವಾತಾವರಣ ನಿರ್ಮಾಣ ಮಾಡೋದಕ್ಕೋಸ್ಕರ ನಮ್ಮಲ್ಲಿ ಎಷ್ಟೊಂದು ಪೊಲೀಸ್ ಪಡೆಗಳು ಮತ್ತು ಸಿಬ್ಬಂದಿ ಬಲ ಇದೆ ಮತ್ತು ನಮ್ಮ ಚಿಕ್ಕೋಡಿ ನಗರದ ಸಾರ್ವಜನಿಕರ ಸುರಕ್ಷತೆಗಾಗಿ ನಾವು ಕಂಕಣಬದ್ಧರಾಗಿದ್ದೀವಿ ಅನ್ನುವಂಥ ಒಂದು ಆತ್ಮವಿಶ್ವಾಸ ಮೂಡಿಸುವ ಸಲುವಾಗಿ ಇವತ್ತು ನಾವು ಪ್ರಮುಖ ಜನಸಂದಣಿ ಇರುವಂಥ ಬೀದಿಗಳಲ್ಲಿ ರೂಟ್ ಮಾರ್ಚ್ ಮಾಡಿದ್ದೀವಿ. ಜನರಲ್ಲಿ ಈ ಹಬ್ಬದ ನಿಮಿತ್ತ ಫೋರ್ಸ್ಗಳು ಬಂದಿದೆ ಅನ್ನೋದು ಮತ್ತು ಅವರಲ್ಲಿ ಆತ್ಮವಿಶ್ವಾಸ ಮೂಡಿಸುವ ಸಲುವಾಗಿ ನಾವು ಇವತ್ತಿನ ದಿವಸ ನಾವು ಈ ರೂಟ್ ಮಾರ್ಚ್ ಮಾಡಿ ನಾವು ಜನರಲ್ಲಿ ಒಂದು ಸಂದೇಶ ಕೊಟ್ಟಿದ್ದೀವಿ. ಹಬ್ಬ ಹರಿದಿನಗಳಲ್ಲಿ ಸಣ್ಣ ಪುಟ್ಟ ಸಂಚಾರ ಅಸ್ತವ್ಯಸ್ತ ಆಗುವುದು ಸಾಮಾನ್ಯ. ಆದರೆ ನಮ್ಮ ಪೊಲೀಸರು, ಟ್ರಾಫಿಕ್ ಪೊಲೀಸರು, ಚಿಕ್ಕೋಡಿ ಟ್ರಾಫಿಕ್ ಪೊಲೀಸರು ಮತ್ತು ನಮ್ಮ ಸಿವಿಲ್ ಪೊಲೀಸರು ಇದು ಯಾವುದೇ ರೀತಿಯಿಂದ ತೊಂದರೆ ಆಗದಂತೆ ಚಿಕ್ಕೋಡಿ ಸಾರ್ವಜನಿಕರಿಗೆ ಒಳ್ಳೆಯ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅದನ್ನು ಇದೇ ರೀತಿ ಮುಂದುವರ್ಕೊಂಡು ಹೋಗ್ತೀವಿ. ಅದೇ ರೀತಿ ನಮಗೆ ಸಾರ್ವಜನಿಕರಿಂದಲೂ ಸಹಿತ, ಎಲ್ಲ ಧರ್ಮದ ಸಾರ್ವಜನಿಕರಿಂದಲೂ ಸಹಿತ ನಮಗೆ ಒಳ್ಳೆಯ ಸಹಕಾರ ಸಿಕ್ಕಿದೆ. ನಾವು ಆ ಚಿಕ್ಕೋಡಿ ಜನತೆಗೆ, ಚಿಕ್ಕೋಡಿ ಜಿಲ್ಲೆಯ ಜನತೆಗೆ, ನಾವು ಚಿಕ್ಕೋಡಿಯ ನಗರದ ಜನತೆಗೆ ನಾವು ಅಭಿನಂದನೆ ಸಲ್ಲಿಸ್ತೀವಿ. ಅವರೊಂದಿಗೆ ನಾವು ಒಟ್ಟಿಗೆ ಕೆಲಸ ಮಾಡಲಿಕ್ಕೆ ನಮಗೆ ಖುಷಿ ಆಗ್ತಾಯಿದೆ. Thank you.